ಆತ್ಮೀಯ ಮಿತ್ರರೇ, ನಮಸ್ಕಾರ. ನನಗೆ ಗೊತ್ತಿದೆ ಪ್ರತಿಯೊಬ್ಬರು ಟಿ ವಿ ಮುಂದೆ ಗಂಟೆಗಟ್ಟಲೆ ಕಾಲ ಕಳೀತಿದ್ದೀರಿ. ಫೇಸ್ಬುಕ್ಕಲ್ಲಿ ಏನು ಸುದ್ದಿ ಬರುತ್ತೋ, ಟ್ವಿಟರ್ಗಳಲ್ಲಿ ಏನು ಬರ್ತಾ ಇದೆಯೋ, ನ್ಯೂಸ್ ರಿಪೋರ್ಟ್ಸ್ ಏನು ಹೇಳುತ್ತೋ ಅಂತ ಎಲ್ಲರೂ ಕಾತರದಿಂದ ಕಾಯ್ತಿರ್ತೀರಿ. ನಿನ್ನೆ ಒಂದು ದುರ್ಘಟನೆ, ಸತ್ಯವಾಗ್ಲೂ ಹೇಳಬೇಕು ಅಂತಂದರೆ ನಿನ್ನೆ was a good day and a bad day, both ಎರಡು ಜೊತೆಯಲ್ಲೇ ಇತ್ತು. ಒಂದು ಎಫ್ ಸಿಕ್ಸ್ಟೀನ್ ಏನು ಭಾರತದ ಒಳಕ್ಕೆ ಬಂದಿತ್ತು, ಏರ್ ಸ್ಪೇಸ್ ಒಳಕ್ಕೆ ಬಂದಿತ್ತು, ಅದನ್ನು ಅಟ್ಟಿಸ್ಕೊಂಡು ಹೊಡೆದು ಹಾಕಲಾಗಿದೆ. ಅದನ್ನು ಹೊಡೆಯುವಾಗ ನಾನು ನಿನ್ನೆವರೆಗೂ ಕಾಯ್ತಿದ್ದೆ ಹೇಗಾಗಿದ್ದಿರ್ಬೋದು ಅದು ಅನ್ನೋದ್ರ ಕುರಿತಂತೆ ಅನೇಕ ಥಿಯರಿಗಳು ಬರ್ತಾ ಇವೆ. ಪಾಕಿಸ್ತಾನ ಹೇಳಿತ್ತು ನಾವೇ ಹೊಡೆದುರುಳಿಸಿದ್ದೀವಿ ಅಂತ. ಆದರೆ ಇಂಡಿಯನ್ ಸೈಡ್ ಕೆಲವು ಅಧಿಕಾರಿ ಹೇಳಿರೋದೇನು ಅಂತಂದರೆ, ಈ ಎಫ್ ಸಿಕ್ಸ್ಟೀನ್ ಹೊಡೆದು ಉರುಳಿಸ್ಲಿಕ್ಕೆ ಅಂತ ಮಿಗ್ಗನ್ನು ಕಳಿಸ್ಕೊಟ್ಟಾಗ ಆ ಮಿಗ್ ಏನು ಎಜೆಕ್ಟ್ ಮಾಡ್ತು ಅದರ ಇದನ್ನ ಮಿಸೈಲ್ನ ಅಥವಾ ಎದುರಿಗಿರುವಂಥ ಎಫ್ ಸಿಕ್ಸ್ಟೀನ್ನ ಹೊಡೆದುರುಳಿಸ್ಲಿಕ್ಕೆ ಅದು ಎಜೆಕ್ಟ್ ಮಾಡಿದ ತಕ್ಷಣ ಆ ಇಂಜಿನ್ ಫೇಲ್ಯೂರ್ ಆಯಿತು, ಹೀಗಾಗಿ ಅದು ಉರುಳಿ ಬಿತ್ತು ಅಂತ ಇವತ್ತೊಂದು ಮಾತು ಕೇಳಿ ಬರ್ತಾ ಇದೆ. ಹಾಗೇನಾದರೂ ಆದರೆ ಮಾತ್ರ it is too dangerous. ಭಾಳ ಹಳೆಯದಾಗಿರುವಂಥ ಈ ಮಿಗ್ಗನ್ನು ಶವವಾಹನಗಳು ಅಂತಾನೆ ನಾವೇನು ಕರಿತಾ ಇದ್ವಿ, ಆ ಮಿಗ್ ಇವತ್ತಿಗೂ ಇದೆ, ಇವತ್ತಿಗೂ ಬೇಸರ ಇದೆ. Let me not make it political. ಆದರೆ ಸತ್ಯವಾಗ್ಲೂ ಅನ್ಸೋದು, ಏರ್ ಫೋರ್ಸನ್ನು ಇಷ್ಟು ನಾವು ಅದಕ್ಕೆ ಬೇಕಾಗಿರುವಂಥ ಸಮರ್ಥವಾಗಿರುವಂಥ ಶಕ್ತಿ ತುಂಬಬಲ್ಲಂಥ ಯಾವುದೇ ವಿಮಾನಗಳನ್ನು ಅದಕ್ಕೆ ಕೊಡದೆ ಇಷ್ಟು ವೀಕಾಗಿಟ್ಟಿದ್ವಲ್ಲ ಅಂತ. ಯುದ್ಧ ಆಗದೆ ಹೋಗಿದ್ದಿದ್ರೆ ರಫೇಲ್ ಯಾಕೆ ಬೇಕು ಅಂತ ಕೂಡ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಈಗ ಅನ್ಸುತ್ತೆ ಬಹುಶಃ ನಾವಿನ್ನೂ ಸ್ಟ್ರಾಂಗ್ ಆಗಿ ಹೊತ್ತಲ್ಲಿ ನಿಂತ್ಕೋಬೇಕಾಗಿತ್ತು. ಅಫ್ಕೋರ್ಸ್ ಎಫ್ ಸಿಕ್ಸ್ಟೀನ್ ವಿಮಾನಗಳಿಗೆ ಮಿಗ್ ಟ್ವೆಂಟಿ ಒನ್ ಎದುರಾಳಿ ಅಲ್ಲವೇ ಅಲ್ಲ, ನೀವು ಕಂಪೇರ್ ಮಾಡಲಿಕ್ಕೂ ಸಾಧ್ಯ ಇಲ್ಲ ಮಿಗ್ ಟ್ವೆಂಟಿ ಒನ್ನ. ಆದರೆ ಮಿಗ್ ಟ್ವೆಂಟಿ ಒನ್ನಿಂದ ವಿಂಗ್ ಕಮಾಂಡರ್ ಅಭಿನಂದನ್ ಆ ಎಫ್ ಸಿಕ್ಸ್ಟೀನ್ ಹೊಡೆದುರುಳಿಸಿ ಆನಂತರ ತಾವು ಇನ್ನೇನು ಇದು ಬ್ಲಾಸ್ಟ್ ಆಗುತ್ತೆ ಅಂತ ಗೊತ್ತಾದಾಗ ತಾವು ಎಜೆಕ್ಟ್ ಮಾಡಿಕೊಂಡು ಬಿದ್ದರು. That was our bad luck. ಅವರು ಬಿದ್ದಾಗ ಅವರು ಪಾಕಿಸ್ತಾನದ ಬಾರ್ಡರ್ ಒಳಗೆ ಬಿದ್ದಿದ್ದೇ ನಮಗೆ ಹೊಡೆತ ಬಿದ್ದಿದ್ದು. ಇದು ಪಾಕಿಸ್ತಾನ ಹೊಡೆದು ಉರುಳಿಸ್ಕೊಂಡಿದೆ ಅಂತ ಪಾಕಿಸ್ತಾನ ಹೇಳುತ್ತೆ, ಬಟ್ ಪಾಕಿಸ್ತಾನವೂ ಕೂಡ ಒಂದು ಹಂತದಲ್ಲಿ ನಾವು ಯಾವುದನ್ನು ಉರುಳಿಸ್ಲಿಲ್ಲ ಅಂತ ಹೇಳಿಕೆ ಕೊಡುವಂಥ ಹಂತಕ್ಕೆ ಬಂದ್ಬಿಟ್ಟಿತ್ತು. ಆದರೆ ಇದು ಪಾಕಿಸ್ತಾನ ಅಲ್ಲ, ನಮ್ಮ ಏರ್ ಸ್ಪೇಸ್ನಲ್ಲಿ ನಮ್ಮದೇ ಪ್ರಾಬ್ಲಮ್ನಿಂದ ಆಗಿರುವಂಥದ್ದು ಅಂತ ಇವತ್ತು ಅನೇಕ ಅಧಿಕಾರಿಗಳು ಹೇಳ್ತಿರುವಂಥ ರಿಪೋರ್ಟನ್ನು ನಾನು ನೋಡ್ತಿದ್ದೀನಿ. ಆದರೆ ಈ ನಡುವೆ ಒಂದಂತೂ ದುಃಖಕರಿ ಸಂಗತಿ ಏನು ಅಂತಂದ್ರೆ, ವಿಂಗ್ ಕನ್ ಕಮಾಂಡರ್ ಅಭಿನಂದನನ್ನ ಹಳ್ಳಿಗರು ನೋಡಿದ್ದಾರೆ, ಆನಂತರ ಕೆಲವು ಸೈನಿಕರು ಅವ್ರು ಹೊಡೆದಿದ್ದಾರೆ, ಮುಖದ ತುಂಬ ರಕ್ತ ಬಂದಿದೆ. ಒಬ್ಬ ಪ್ರಿಸನರ್ ಆಫ್ ವಾರ್ ಜೊತೆ ನಡ್ಕೊಳ್ಳುವಂಥ ರೀತಿ ಅದಲ್ಲ. ಜಾಗತಿಕ ಮಟ್ಟದಲ್ಲಿ ಇದಕ್ಕೆ ಕಂಡಮ್ನೇಷನ್ ಬಂದ ತಕ್ಷಣ, ಆ ವಿಡಿಯೋಗಳು ಎಲ್ಲ ಕಡೆ ವಾಟ್ಸಪ್ಪಲ್ಲಿ ಓಡಾಡಿದ ತಕ್ಷಣ ಪಾಕಿಸ್ತಾನದ ಸೈನಿಕರು ಅವರಿಗೆ ಗೌರವಯುತವಾಗಿ ನಡೆಸ್ಕೊಂಡು ಆನಂತರ ಅವ್ರ ಜೊತೆ ಮಾತನಾಡುವಂಥ ಪ್ರಯತ್ನವನ್ನೆಲ್ಲ ಮಾಡಿದ್ದಾರೆ. ವಿಂಗ್ ಕಮಾಂಡರ್ ಅಭಿನಂದನೆಯನ್ನು ಮಾತಾಡ್ತಾ ನೀವೆಲ್ಲ ಕೇಳಿರ್ಬೋದು, ಬಿ ಪ್ರೌಡ್, ಈ ದೇಶದ ಸೈನಿಕ ಹೇಗಿರ್ತಾನೆ ಅಂತಂದ್ರೆ ವಿಂಗ್ ಕಮಾಂಡರ್ ಅಭಿನಂದನ್ಗೆ ಅವರ ಹೆಸರನ್ನು ಕೇಳಿದ್ದಾರೆ, ಅವರ ಬ್ಯಾಚ್ ನಂಬರ್ ಕೇಳಿದ್ದಾರೆ. ಎರಡನ್ನೂ ಹೇಳಿದ ನಂತರ ನೀನು ಯಾವ ಸ್ಕ್ವಾಡ್ರನ್ಗೆ ಸೇರಿದ್ದು ಅಂತ ಹೇಳಿ ಕೇಳಿದ ತಕ್ಷಣ ವಿಂಗ್ ಕಮಾಂಡರ್ದು ಒಂದೇ ಉತ್ತರ, ನಾನು ಇದನ್ನ ನಿಮಗೆ ಹೇಳಬೇಕಾಗಿಲ್ಲ, ಇದನ್ನ ಹೇಳುವಂತಿಲ್ಲ ಅಂತ ಹೇಳಿದ್ದಾರೆ. ನಿಂದು ಯಾವ ಊರು, ಯಾವ ರಾಜ್ಯ, ಏನು ಕೇಳಿದಾಗಲೂ ಕೂಡ ನಾನು ಇದನ್ನು ಹೇಳಬೇಕಾಗಿಲ್ಲ ಅಂತ ಅಷ್ಟೇ ವಿಂಗ್ ಕಮಾಂಡರ್ Abhinandan ಅತ್ಯಂತ ಗಂಭೀರವಾದ ದನಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅದು ಅವರ ಟೆಂಪರ್ಮೆಂಟನ್ನು ತೋರಿಸುತ್ತೆ. ಬಹಳ ಹೆಮ್ಮೆ ಇದೆ ಮಿತ್ರರೇ. ಆದರೆ ದುರದೃಷ್ಟಕರ ಸಂಗತಿ ಏನು ಗೊತ್ತೇನು? ಅಲ್ಲಿಗೆ ಅವರ ಕೈಯಲ್ಲಿ ಸಿಕ್ಕಾಕೊಂಡಿರುವಂಥ ಭಾರತದ ವಿಂಗ್ ಕಮಾಂಡರೇ ತಾನು ಯಾವ ಊರಿಗೆ ಸೇರಿದವನು, ಎಲ್ಲಿಗೆ, ಯಾವ ಸ್ಕ್ವಾಡ್ರನಿಗೆ ಸೇರಿದವನು, ಯಾವ ವಿಷಯವನ್ನು ಬಾಯ್ಬಿಟ್ಟಿಲ್ಲ. ಆದರೆ ಈ ದೇಶದ ಕೆಲವು ಮೀಡಿಯಾಗಳು, ಅಯೋಗ್ಯ ಮೀಡಿಯಾಗಳು, ಆಂಟಿ ನ್ಯಾಷನಲ್ ಮೀಡಿಯಾಗಳು ಆ ವಿಂಗ್ ಕಮಾಂಡರ್ ಯಾವ ಊರಿನವರು, ವಿಂಗ್ ಕಮಾಂಡರ್ ಯಾವ ರಾಜ್ಯದವರು, ಅವ್ರ ತಂದೆ ತಾಯಿ ಯಾರು, ಅವ್ರ ಫ್ಯಾಮಿಲಿ ಏನು, ಇದ್ರ ಕುರಿತಂತೆ ಆಗಲೇ ಪಿಕ್ಚರ್ ತೋರಿಸ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಮುಂದಿನ ಹಂತ ಏನು ಗೊತ್ತೇನು? ಅವ್ರ ತಂದೆ ತಾಯಿ ಅಳೋದನ್ನು ತೋರಿಸ್ಬೇಕು, ಅವ್ರ ಹೆಂಡತಿ ಅಳೋದನ್ನು ತೋರಿಸ್ಬೇಕು, ಅವ್ರ ಮಕ್ಕಳು ಕಣ್ಣೀರಿಡೋದನ್ನು ತೋರಿಸಿ ನಮಗೆಲ್ಲ ಹೇಳಬೇಕು, ನೋಡಿ ನರೇಂದ್ರ ಮೋದಿ ಮಾಡಿದ ಕೆಲಸ, ಯುದ್ಧ ಮಾಡ್ಲಿಕ್ಕೆ ಹೋದ್ರೆ ಏನೇ ಏನೆಲ್ಲ ಆಗುತ್ತೆ ಅಂತ. ನಿನ್ನೆಯಿಂದ ಆಗಲೇ ಈ ಲಿಬರಲ್ಸ್ಗಳು, ಈ ಬುದ್ಧಿಜೀವಿಗಳು ಅನ್ನೋರು ನೋ ವಾರ್ ಅನ್ನೋದನ್ನು ಶುರು ಮಾಡಿಬಿಟ್ಟಿದ್ದಾರೆ. ಸೇ ನೋ ಟು ವಾರ್ ಅಂತ. ಅಂದ್ರೆ ಯುದ್ಧ ಬೇಡ, ಯುದ್ಧ ಬೇಡ, ಯುದ್ಧ ಬೇಡ ಅಂತ. ಆಸ್ if Pakistan ಯುದ್ಧ ಮಾಡ್ಲಿಕ್ಕೆ ಸಿದ್ಧ ಆಗ್ಬಿಟ್ಟಿದೆ, ಭಾರತ ಇದಕ್ಕೆ ಬೇಡ ಅಂತ ಹೇಳಿ ಗೋಗರದು ನಿಂತ್ಕೊಳ್ಳುವಂಥ ಪರಿಸ್ಥಿತಿ ಇದೆ ಅಂತ. ಬಿಲೀವ್ ಮೀ, ಪಾಕಿಸ್ತಾನಕ್ಕೆ ಯುದ್ಧ ಮಾಡುವಂಥ ಯಾವ ಸ್ಥಿತಿಯಲ್ಲೂ ಇಲ್ಲ. ಭಾರತ ಎಷ್ಟರ ಮಟ್ಟಿಗೆ ತಯಾರಾಗಿ ನಿಂತಿದೆ ಅಂತಂದ್ರೆ, ಭಾರತ ಇವತ್ತು ರಾತ್ರಿ ಯುದ್ಧ ಆದಾಗಲೂ ಕೂಡ ನಾವು ತಯಾರಾಗಿದ್ದೀವಿ ಮಿತ್ರ. ಮಿಲಿಟರಿ ಮೈಟ್ನ ದೃಷ್ಟಿಯಿಂದ ಲೆಕ್ಕ ಇಟ್ಕೊಳ್ಳೋದಾದ್ರೆ ಪಾಕಿಸ್ತಾನ ಭಾರತಕ್ಕೆ ಕಂಪ್ಯಾರ್ ಕಂಪ್ಯಾರಬಲ್ ಅಲ್ವೇ ಅಲ್ಲ. ಪಾಕಿಸ್ತಾನಕ್ಕೆ ಇಷ್ಟು ದಿನಗಳ ಕಾಲ ಅಮೆರಿಕಾದ ಸಪೋರ್ಟ್ ಇತ್ತು, ಅಮೆರಿಕ ಯಾವಾಗಲಾದ್ರೂ ಏನಾದರೂ ಮಾಡ್ಬೋದು ಅನ್ನುವಂಥ ಹೆದರಿಕೆಯಿಂದ ಭಾರತ ಸುಮ್ಮನೆ ಇರಬೇಕಾಗ್ತಿತ್ತು. ಆದರೆ ಈಗ ಹಂಗಿಲ್ಲ. ನೀವು ಕಳೆದ ಕೆಲವಾರು ದಿನಗಳಿಂದ ಅಮೆರಿಕಾದ ನೀತಿಗಳನ್ನು ನೋಡಿದ್ರೆ ಆಶ್ಚರ್ಯಚಕಿತರಾಗ್ತೀರಾ. ಅಮೆರಿಕ ಪಾಕಿಸ್ತಾನಕ್ಕೆ ಕೊಡುವ ಸಾಲವನ್ನು ಪೂರ್ತಿ ಪ್ರಮಾಣದಲ್ಲಿ ನಿಲ್ಲಿಸಿತ್ತು, ಉಲ್ಟಾ ನಿಮ್ಗೆ ಕೊಟ್ಟಿದ್ದ ಸಾಲವನ್ನು ವಾಪಸ್ ಕೊಡಿ ಅಂತ ಕೇಳ್ತಾ ಇತ್ತು. ಅದ್ರ ಜೊತೆಗೆ ಅಮೆರಿಕ ನಿನ್ನೆ ಎಫ್ ಸಿಕ್ಸ್ಟೀನ್ ತೆಗೆದುಕೊಂಡು ಪಾಕಿಸ್ತಾನ ಒಳಗೆ ಬಂದ ತಕ್ಷಣ, ಇನ್ಫ್ಯಾಕ್ಟ್ ಅದಕ್ಕಿಂತ ಮುಂಚೆನೆ ಭಾರತ ಯಾವ ನಿರ್ಣಯ ತೆಗೆದುಕೊಂಡ್ರು ಅದಕ್ಕೆ ಬೆಂಬಲ ಇದೆ ಅಂತ ಹೇಳಿತ್ತು. ನಿನ್ನೆ ಎಫ್ ಸಿಕ್ಸ್ಟೀನ್ ತೆಗೆದುಕೊಂಡು ಭಾರತದ ಏರ್ ಸ್ಪೇಸಿಗೆ ಬಂದ ತಕ್ಷಣ ಅಮೆರಿಕ ತುಂಬಾ ಸ್ಪಷ್ಟವಾಗಿ ಪಾಕಿಸ್ತಾನಕ್ಕೆ ಹೇಳಿದೆ, ನೀವು ಭಾರತದೊಳಕ್ಕೆ ಬರುವಂತ ಅಧಿಕಾರ ನಿಮಗಿಲ್ಲ ಒಂದು. ಎರಡನೇದು, ನಾವು ನಿಮಗೆ ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿರೋದು ಅದು ಭಾರತದ ಮೇಲೋ ಮತ್ಯಾವುದೋ ರಾಷ್ಟ್ರದ ಮೇಲೋ ದಾಳಿ ಮಾಡಿ ಅಂತಲ್ಲ, ಬದಲಿಗೆ ನಿಮ್ಮ ಒಳಗಿರುವಂತ ಭಯೋತ್ಪಾದಕರ ನಿಗ್ರಹಕ್ಕೆ ಅಥವಾ ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ಭಯೋತ್ಪಾದಕರಿದ್ದಾರೆ, ಅವ್ರ ನಿಗ್ರಹ ಆಗಬೇಕು ಅಂತ ಜಗತ್ತು ನಿರ್ಣಯ ಮಾಡಿದಾಗ ಅದನ್ನು ಬಳಸಬೇಕು ಅಂತ ಹೇಳಿದ್ದೆ ಹೊರತು ಅದನ್ನ ನಮ್ಮ ಅನುಮತಿ ಇಲ್ಲದೆ ನಾವು ಕೊಟ್ಟ ಯಾವ ಶಸ್ತ್ರಾಸ್ತ್ರಗಳನ್ನು ಬಳಸುವಂತಿಲ್ಲ ಅಂತ ಹೇಳಿದೆ. ಅಂತಂದ್ರೆ ಇನ್ನು ಮುಂದೆ ಎಫ್ ಸಿಕ್ಸ್ಟೀನ್ ಪಾಕಿಸ್ತಾನ ಬಳಸುವಂತ ಬಳಸುವಂತಿಲ್ಲ ಮಿತ್ರ. ಪಾಕಿಸ್ತಾನ ಪಾಕಿಸ್ತಾನದ ಬಳಿ ಇರುವಂತಹ ಅನೇಕ ಶಸ್ತ್ರಾಸ್ತ್ರಗಳು ಅಮೆರಿಕ ಕೊಟ್ಟಿರುವಂಥ ಭಿಕ್ಷೆಯೇ. ಇವತ್ತು ನನಗೆ ಖುಷಿಯಾಗಿರುವಂಥ ಸಂಗತಿ ಅಂತಂದ್ರೆ, ಯುನೈಟೆಡ್ ನೇಷನ್ಸ್ನ ನ್ಯಾಷನಲ್ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಯುನೈಟೆಡ್ ನೇಷನ್ಸ್ನ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಇವತ್ತು ಫ್ರಾನ್ಸ್ ಪ್ರಸ್ತಾವ ಮಂಡಿಸ್ಲಿಕ್ಕೆ ಹೊರಟಿದೆ. ಮೌಲಾನಾ ಮಸೂದ್ ಅಜರ್ನ ಆತನನ್ನ ಇಂಟರ್ನ್ಯಾಷನಲ್ ಟೆರರಿಸ್ಟ್ ಅನ್ನೋ ಥರದ ಘೋಷಣೆ ಮಾಡಿ ಅವನನ್ನು ಹಿಡ್ಕೊಂಡು ಬರ್ಲಿಕ್ಕೆ ಬೇಕಾಗಿರುವಂಥ ವ್ಯವಸ್ಥೆ ಮಾಡಬೇಕು ಅಂತ. ಹಾಗೇನಾದ್ರೂ ಆದರೆ ಮೌಲಾನಾ ಮಸೂದ್ ಅಜರ್ನ ಅಟ್ಟಿಸ್ಕೊಂಡು ಹೋಗ್ಲಿಕ್ಕೆ ಇಡೀ ಜಗತ್ತು ಕಾಯ್ಕೊಂಡು ಕೂತಿರುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ.
ಪಾಕಿಸ್ತಾನಕ್ಕೆ ಜೊತೆಯಾಗಬಹುದಾಗಿರುವಂಥ ಒಂದೇ ಒಂದು ರಾಷ್ಟ್ರ ಚೀನಾ. ಆ ಚೀನಾ ಕೂಡ ಪಾಕಿಸ್ತಾನದಿಂದ ಕೈ ತೆಗೆದು ನಿನ್ನೆ ಒಂದು ಮಾತನ್ನು ಚೀನಾ ಹೇಳಿದೆ, ಪಾಕಿಸ್ತಾನ is exposed ನಾವು ಅಂತ. ಪಾಕಿಸ್ತಾನದೊಳಗೆ ಈ ಟೆರರಿಸ್ಟ್ ಕ್ಯಾಂಪ್ಗಳು ನಡೀತಾ ಇದ್ವು ಅಂತ ಇವತ್ತು ಜಗತ್ತೆಲ್ಲ ಜಗತ್ತಿಗೆಲ್ಲ ಗೊತ್ತಾಗಿರೋದ್ರಿಂದ ಪಾಕಿಸ್ತಾನ is exposed ಅಂತ. ನಿನ್ನೆ ಸುಷ್ಮಾ ಸ್ವರಾಜ್ ಚೈನಾದಲ್ಲಿದ್ದರು. ಚೀನಾದಲ್ಲಿ ಮಾತುಕತೆ ನಂತರ ಚೀನಾದ ಈ ಹೇಳಿಕೆಗಳು ಬಹಳ ವಿಶೇಷ ಅನ್ನಿಸ್ತವೆ. ಆದರೆ ಇಡೀ ಜಗತ್ತಿನಲ್ಲಿ ಒಂದೇ ಒಂದು ರಾಷ್ಟ್ರ ಯುದ್ಧವನ್ನು ಮಾಡದೆ ಸ್ವಲ್ಪ ಶಾಂತವಾಗಿರಿ ಅಂತ ಹೇಳ್ತಾ ಇರೋದು ಚೀನಾನೇ. ಚೀನಾ ಹೇಳ್ತಿರೋದು ಎಚ್ಚರಿಕೆಯಿಂದ ಹೇಳ್ತಿದೆ, ಇಂಡಿಯಾ ಪಾಕಿಸ್ತಾನ ಎರಡೂ ಡಿ ಎಸ್ಕಲೇಟ್ ಮಾಡಿ ಈ ಯುದ್ಧವನ್ನ ಕಡಿಮೆ ಮಾಡಿ. ಡಿ ಎಸ್ಕಲೇಷನ್ ಅಂತಂದ್ರೆ ನೀವು ಗಡಿಯಲ್ಲಿ ನಿಲ್ಸಿದಿರೋ ಇಬ್ಬರನ್ನು ಹಿಂದಕ್ಕೆ ತೆಗೆದುಕೊಳ್ಳಿ, ನೀವು ಯುದ್ಧ ಸ್ಥಿತಿ ಏನ್ ನಿರ್ಮಾಣ ಮಾಡಿದ್ದೀರೋ ಅದನ್ನ ಡಿ ಎಸ್ಕಲೇಷನ್ ಮಾಡ್ಕೊಳ್ಳೋದು ಅಂತ ಕರೀತಾರೆ. ಆ ಸ್ಥಿತಿಯನ್ನ ಕಡಿಮೆ ಮಾಡ್ಕೊಳ್ಳೋದು, ಆದಷ್ಟು ಬೇಗ ಅದನ್ನು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ಈ ದೇಶದ ಕೆಲವು ಮೀಡಿಯಾಗಳಿದ್ದಾರಲ್ಲ, ಅಯೋಗ್ಯ ಮೀಡಿಯಾಗಳು, ಆ ಮೀಡಿಯಾಗಳು ಕೆಲವು ಬುದ್ಧಿಜೀವಿಗಳು no say no no to war ಅಂತ ಹೇಳ್ಕೊಂಡು ಶುರು ಮಾಡಿದ್ದಾರೆ. ಮಿತ್ರ, ಈ ಹೊತ್ತಲ್ಲಿ ನಾವು ಬಲವಾಗಿ ನಿಲ್ಬೇಕು. ನಮಗಿರೋದು ಈಗ ಒಂದೇ ಒಂದು, ಅಭಿನಂದನ್ನ ವಾಪಸ್ ಕೊಡಬೇಕು ನೀವು ಅಂತ. ಅಭಿನಂದನ್ ಯಾವುದೋ ಸ್ಪೈ ಏಜೆಂಟ್ ಅಲ್ಲ. ನೀವು ಒಬ್ಬ ಸ್ಪೈ ಸಿಕ್ಕಿದಾಗ ನೀವು ಅವನನ್ನು ಹಿಡ್ಕೊಳ್ತೀರಾ, ಅದೆಲ್ಲ ಒಂದು ಮಾತು. ಆದರೆ ಅಭಿನಂದನ್ ಈ ದೇಶದ ವಿಂಗ್ ಕಮಾಂಡರ್ ಆಗಿರುವಂಥವ್ರು, ಈ ದೇಶದ ಏರ್ ಫೋರ್ಸಿಗೆ ಸೇರಿರುವಂಥವ್ರು, ಅವ್ರು ನಿಮ್ಮಲ್ಲಿ ಸಿಕ್ಕಿದ್ದಾರೆ ಅಂದರೆ ನೀವು ಹಿಡಿದಿರೋದಲ್ಲ, ಅವರಾಗೆ ಸಿಕ್ಕಿರೋದು, ಅಲ್ಲಿ ಬೈ ಚಾನ್ಸ್ ಬಿದ್ದಿರೋದು, ಅವರು ಪ್ಯಾರಾಚೂಟಿಂದ ಇಳಿದಿರೋದು. ಹಾಗಿರುವಾಗ ಅವರನ್ನ ಪ್ರಿಸನರ್ ಆಫ್ ವಾರ್ ಅಂತ ನೀವು ಕನ್ಸಿಡರ್ ಮಾಡಬೇಕಾಗತ್ತೆ. ಜಿನವಾ ಕನ್ವೆನ್ಷನ್ ಪ್ರಕಾರ ಈ ಪ್ರಿಸನರ್ ಆಫ್ ವಾರ್ಗಳನ್ನ ಅತ್ಯಂತ ಗೌರವದಿಂದ ಯಾವ ರಾಷ್ಟ್ರವಾದರೂ ನಡ್ಕೊಳ್ಬೇಕು, ನೋಡ್ಕೊಳ್ಬೇಕು ಎನ್ನುವಂಥ ನಿಯಮ ಇರೋದ್ರಿಂದ ಪಾಕಿಸ್ತಾನಕ್ಕೆ ಬಹಳ ದೊಡ್ಡ ನಿಯಮಗಳಿವೆ. ಒಂದು. ಎರಡನೇದು, ಪಾಕಿಸ್ತಾನಕ್ಕೆ ಈಗಿರೋ ದೊಡ್ಡ ಸಮಸ್ಯೆ ಏನು ಅಂತಂದ್ರೆ ಅದು ಎಫ್ ಸಿಕ್ಸ್ಟೀನ್ ವಿಮಾನವನ್ನು ತೆಗೆದುಕೊಂಡು ಬಂದಿರೋದ್ರಿಂದ ಭಾರತ ತುಂಬಾ ಸ್ಪಷ್ಟವಾಗಿ ಹೇಳಿದೆ, ಇದನ್ನ ಪಾಕಿಸ್ತಾನ ನನ್ನ ದೇಶದ ಸೇನಾ ನೆಲೆಗೆ ದಾಳಿ ಮಾಡಿರುವಂತದ್ದು ಅಂತ ಹೇಳಿರೋದ್ರಿಂದ ಮೊದಲ ಯುದ್ಧಾಹ್ವಾನ ಪಾಕಿಸ್ತಾನ ಕೊಟ್ಟಂತಾಗಿರೋದ್ರಿಂದ ಜಾಗತಿಕ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಚೀತು ಅಂತ ಎಲ್ಲರೂ ಉಗಿತಾ ಇದ್ದಾರೆ. ನಿನ್ನೆಯಿಂದ ಬಹಳ ಜನರಿಗೆ ಬಹಳ ಜನ ನೋಡ್ತಾ ಇರ್ಬೋದು ಟಿವಿನಲ್ಲೂ ಕೂಡ. ನಾವು ಧೈರ್ಯವಾಗಿದ್ದೀವಿ, ನಮ್ಮಲ್ಲಿ ಲೈಟ್ ಹೋಗ್ಲಿಲ್ಲ, ಕರೆಂಟ್ ಹೋಗ್ಲಿಲ್ಲ, ಟಿವಿ ಚಾನೆಲ್ಗಳು ಹೀಗೆ ನಡೀತಾ ಇವೆ. ಆದರೆ ಪಾಕಿಸ್ತಾನದ ಬಹುಮುಖ್ಯ ವ್ಯಾಪಾರಿ ಕೇಂದ್ರವಾಗಿರುವಂಥ ಕರಾಚಿನಲ್ಲಿ ನಿನ್ನೆಯಿಂದ ರಾತ್ರಿ ಇಡೀ ಕರೆಂಟ್ ಇಲ್ಲ. ನನಗೆ ಒಂದಷ್ಟು ವಿಡಿಯೋಗಳು ಬಲೂಚಿಸ್ತಾನದ ಕಡೆಯಿಂದ ಬರ್ತಾ ಇವೆ. ಆ ವಿಡಿಯೋಗಳಲ್ಲಿ ಅವರು ತುಂಬಾ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಕರಾಚಿಯಲ್ಲಿ ಮೈಕಲ್ ಅನೌನ್ಸ್ ಮಾಡ್ತಾ ಇದ್ದಾರೆ, ದಯಮಾಡಿ ಮನೆ ಒಳಗೆ ಮನೆ ಹೊರಗೆ ಎರಡೂ ಕಡೆ ಲೈಟ್ಸ್ ಆಫ್ ಮಾಡಿ, ಯಾವಾಗ ದಾಳಿ ಆಗ್ಬೋದು ಅಂತ ಗೊತ್ತಿಲ್ಲ, ಎಚ್ಚರಿಕೆಯಿಂದ ಇರಬೇಕಾದಂತ ಅಗತ್ಯ ಇದೆ. ಈ ತರ ಹೆದರಿಕೆಯಲ್ಲಿ ಬದುಕ್ತಿದ್ದಾರೆ. Do you think they will attack us? They will never attack us. ಆದರೆ ನಾವೇನಾದರೂ ಈ ಸಂದರ್ಭದಲ್ಲಿ ವಾರ್ ಬೇಡ, ವಾರ್ ಬೇಡ, ವಾರ್ ಬೇಡ ಅಂತ ಅಯೋಗ್ಯರು ಹೇಳುವಂಥ ಮಾತುಗಳಿಗೆ ನಾವೇನಾದರೂ ಈಲ್ಡ್ ಆಗ್ಬಿಟ್ರೆ ಭಾರತ ಎಪ್ಪತ್ತು ವರ್ಷಗಳ ನಂತರ ಏನು ಮೇಲುಗೈಯನ್ನು ಸಾಧಿಸಿದೆಯಲ್ಲ ಇದನ್ನು ಕಳ್ಕೊಂಡ್ಬಿಡತ್ತೆ ಅಂತ. ಹೀಗಾಗಿ ಮಿತ್ರ, ನಾನು ತುಂಬ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಅಯೋಗ್ಯರು ನಿಮ್ಮ ಪಕ್ಕದಲ್ಲಿ ಯಾರಾದರೂ ಕಂಡ್ರೆ ಎಚ್ಚರಿಕೆಯ ಮಾತುಗಳನ್ನು ಕಡಿ. ಮೊದಲು ಇವರುಗಳನ್ನ ನೋಡ್ಕೊಳ್ತೀವಿ, ಆಮೇಲೆ ಪಾಕಿಸ್ತಾನವನ್ನು ನೋಡ್ಕೊಳ್ತೀವಿ ಅನ್ನುವಂಥ ಎಚ್ಚರಿಕೆಯ ಸಂದೇಶವನ್ನು ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಇದ್ರ ಜೊತೆಗೆ ಇವತ್ತು ಈಗ ತಾನೇ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಕಡೆಯಿಂದ ಬಂದಿರುವಂಥ ಸುದ್ದಿ ಅಂತಂದ್ರೆ, ಈ ದೇಶದ ಬಿ ಎಸ್ ಎಫ್ ಅನ್ನ ಮತ್ತು ಇವರನ್ನೆಲ್ಲ ಕರೆದು, ಅವರ ಪ್ರಮುಖರನ್ನ ಕರೆದು ಈಗ ಒಂದು ಮೀಟಿಂಗ್ ಮಾಡ್ತಿದ್ದಾರೆ. ಈ ಮೀಟಿಂಗ್ ಪಾಕಿಸ್ತಾನವನ್ನು ಎದುರಿಸ್ಲಿಕ್ಕಲ್ಲ. ನಿನ್ನೆಯೇ ನನಗೆ ಆಶ್ಚರ್ಯವಾಗಿರುವಂಥ ಸಂಗತಿ, ಬಿ ಎಸ್ ಜ ಬಿ ಎಸ್ ಎಫ್ ಜವಾನ್ರು ಹೇಳ್ತಿದ್ರು ನಮಗೆ ಎದುರುಗಡೆಯಿಂದ ಏನೂ ಇಲ್ಲ, ಪಾಕಿಸ್ತಾನ ಯುದ್ಧಕ್ಕೆ ತಯಾರಾಗಿರೋದೇ ಸುಳ್ಳು ಅಂತ ನಮ್ಗನ್ಸುತ್ತೆ. Pakistan is in weakest position. ಎಷ್ಟು ವೀಕ್ ಆಗಿದೆ ಅಂತಂದ್ರೆ ನಿನ್ನೆ ಒಂದು ಸುದ್ದಿ ಬರ್ತಾ ಇತ್ತು, ಪಾಕಿಸ್ತಾನದ ಹತ್ರ ವಿಮಾನಗಳನ್ನು ಹಾರಿಸ್ಲಿಕ್ಕೆ ಬೇಕಾಗಿರುವಷ್ಟು ಫ್ಯೂಯಲ್ ಕೂಡ ಇಲ್ಲ ಅಂತ, ಆ ಥರದ ಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ ಅಂತ. ಹೀಗಿರುವಾಗ ಪಾಕಿಸ್ತಾನ ನಮ್ಮ ಮೇಲೆ ಯುದ್ಧ ಮಾಡುವಂತ ಕಲ್ಪನೆ ಕಟ್ಕೊಳ್ಳೋದೇ ಇಲ್ಲ. ಆದರೆ ಅಭಿನಂದನ್ ಒಂದು ಸಿಕ್ಕಿರೋದ್ರಿಂದ ಅವನನ್ನ ಮುಂದಿಟ್ಕೊಂಡು ಈ ದೇಶದ ಬುದ್ಧಿಜೀವಿಗಳ ಮೂಲಕ ಯುದ್ಧ ಬೇಡ, ಯುದ್ಧ ಬೇಡ, ಯುದ್ಧ ಬೇಡ, ಯುದ್ಧ ಬೇಡ ಅಂತ ಹೇಳಿಸುವ ಮೂಲಕ ಭಾರತೀಯರ ಮಾನಸಿಕತೆಯನ್ನು ವೀಕ್ ಮಾಡೋ ಪ್ರಯತ್ನ ಆಗ್ತಿದೆಯಲ್ಲ, ಈ ವೀಕ್ ಆಗುವಂತ ಚಿಂತನೆಗೆ ನಾವು ಯಾರೂ ಒಳಗಾಗಬಾರ್ದು. ಯುದ್ಧ ಆದರೂ ಸರಿಯೇ ನಮಗೆ ಪಾಕಿಸ್ತಾನದ ಮೇಲೆ ಮೇಲುಗೈ ಬೇಕೇ ಬೇಕು. ಯಾಕೆ ಅಂದ್ರೆ ನಮಗೆ ಸೊಲ್ಯೂಷನ್ ಹುಡುಕ್ಲಿಕ್ಕೆ ಒಂದು ಸಮರ್ಥವಾದ ಸಮಯ ಸಿಕ್ಕಿದೆ. ಇಡೀ ಜಗತ್ತು ಭಾರತದ ಪರವಾಗಿ ನಿಂತಿದೆ. ನಾವೇನಾದರೂ ಈ ಸಂದರ್ಭದಲ್ಲಿ ಒಂದು ಹೆಜ್ಜೆ ಹಿಂದೆ ಇಟ್ಬಿಟ್ರೆ ಬಹುಶಃ ಇಷ್ಟು ಮಾಡಿದ ಸಾಧನೆಯನ್ನ ಕಳ್ಕೊಂಡ್ಬಿಡ್ತೀವಿ ಮಿತ್ರರೇ. ಈ ದೇಶದ ಸೈನಿಕರಿಗೆ ಏನು ಆತ್ಮಬಲ ಈಗ ಬಂದಿದೆ ಅದನ್ನು ದಯಮಾಡಿ ಕಳ್ಕೊಳ್ಳೋದು ಬೇಡ. ಹಿಂಗಾಗಿ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ, ಯಾವ ಕಾರಣಕ್ಕೂ ಪಾಕಿಸ್ತಾನ ಹಾಕಿರುವಂಥ ಟ್ರ್ಯಾಪ್ನಲ್ಲಿ, ಯಾವ ಟ್ರ್ಯಾಪ್ನಲ್ಲಿ ನಮ್ಮನ್ನು ತಳ್ಳಬೇಕು ಅಂತ ಈ ಬುದ್ಧಿಜೀವಿಗಳು, ಈ ಕೆಲವು ಮಾಧ್ಯಮ ವರ್ಗದವರು ಹೇಳ್ತಿದ್ದಾರೋ, ದಯಮಾಡಿ ಆ ಟ್ರ್ಯಾಪಲ್ಲಿ ನಾವು ಯಾರು ಬೀಳಬಾರ್ದು ಅಂತ. ಕೆಲವು ಮಾಧ್ಯಮಗಳು ನಿನ್ನೆ ನಾನು ನೋಡ್ತಾ ಇದ್ದೆ, ಅವ್ರು ಎಲ್ಲಿವರೆಗೂ ಹೇಳ್ತಿದ್ದಾರೆ ಅಂತಂದ್ರೆ ಭಾರತ ವೀಕ್ ಆಗಿದೆ ಅಂತ ಹೇಳೋ ಪ್ರಯತ್ನ ಮಾಡ್ತಿದ್ದಾರೆ. ಕೆಲವು ಮಾಧ್ಯಮಗಳಂತೂ ಹೇಳ್ತಿವೆ ಭಾರತ ಬಾಂಬ್ ಹಾಕಿದ್ದೆ ಸುಳ್ಳು, ಈ ಬಾಂಬ್ ಹಾಕಿರೋದು ಹೇಗಿದೆ ಅಂತಂದ್ರೆ ಅವ್ರು ಹೇಳೋದು ಬಹಳ ಚೆನ್ನಾಗಿದೆ, ಅದನ್ನೇ ನೋಡ್ತಾ ಇದ್ದೆ ನಾನು. ಈ ಬಾಂಬ್ ಹಾಕಿರೋದು ಹಾಕಿದ ನಂತರ ಸತ್ತೋರ್ದು ಒಂದು ಫೋಟೋ ಯಾಕೆ ಕೊಡ್ಲಿಲ್ಲ ಅಂತ, ಅಂದ್ರೆ ಕ್ಯಾಮ್ರಾಮನ್ ಕ್ಯಾಮ್ರಾ ತಗೊಂಡು ಕೆಳಗೆ ಇಳಿ ಇಳಿಬೇಕಿತ್ತು, ಅವ್ರ ಫೋಟೋ ತೆಕ್ಕೊಂಡು ಬರಬೇಕಿತ್ತು ಎನ್ನುವಂತ ಆಲೋಚನೆ ಮಾಡ್ತಾರಲ್ಲ. ರಾತ್ರಿ ವಿಮಾನಗಳು ಹೋಗಿರೋದು, ಆ ರಾತ್ರಿ ಟಾರ್ಗೆಟ್ ಅನ್ನು ಅಟ್ಯಾಕ್ ಮಾಡಿರೋದೇ ರ್ಯೂಟರ್ಸ್ ಅನ್ನುವಂಥ ಪತ್ರಿಕೆ ತುಂಬಾ ಸ್ಪಷ್ಟವಾಗಿ ಬರೆದಿದೆ. ಮೌಲಾನಾ ಮಸೂದ್ ಅಜರ್ ನಡೆಸ್ತಾ ಇದ್ದಂತ ಅಥವಾ ಜೈಷ್ ಎ ಮೊಹಮ್ಮದ್ ನಡೆಸ್ತಾ ಇದ್ದಂತ ಮಸೀದಿ ಮೇಲೆ ಅಟ್ಯಾಕ್ ಆಗಿದೆ, ಮಸೀದಿ ಧ್ವಂಸಗೊಂಡಿದೆ ಅಂತ. ಲೋಕಲ್ ಜನ ಹೇಳ್ತಾರೆ ಈ ಮಸೀದಿ ಒಳಗೆ ನಮ್ಮ ಹತ್ರಕ್ಕೂ ಯಾರಿಗೂ ಬರ್ಲಿಕ್ಕೆ ಬಿಡ್ತಿರ್ಲಿಲ್ಲ, ಈ ಮಸೀದಿ ಅತ್ಯಾಧುನಿಕವಾಗಿತ್ತು ಮತ್ತು ಈ ಮಸೀದಿ ಒಳಗೆ ಏನ್ ನಡೀತಿತ್ತು ಅಂತ ಯಾರಿಗೂ ಗೊತ್ತಿಲ್ಲ, ನಾವು ಯಾರಿಗೂ ಹೇಳಿಕೊಳ್ಳುವಂತಿರ್ಲಿಲ್ಲ ಅಂತ ಅವರೆಲ್ಲೂ ಹೇಳ್ತಿದ್ದಾರೆ. ನಿನ್ನೆ ಒಬ್ಬ ಪತ್ರಕರ್ತರು ಟ್ವೀಟ್ ಮಾಡಿದ್ದಾರೆ, ಬಹಳ ಚೆನ್ನಾಗಿದೆ, ಬಹುಶಃ ಕೌಲ್ ಮಾಡಿದ್ದಿರಬೇಕು. ಅವ್ರು ಹೇಳ್ಕೊಂಡಿದ್ದಾರೆ, ರಾಜ್ ಕೌಲ್ ಮಾಡಿರುವಂತ ಟ್ವೀಟ್ನಲ್ಲಿ, ಕಾಶ್ಮೀರದ ಮುಸಲ್ಮಾನರು ಹೇಳ್ತಿದ್ದಾರೆ ಒಂದು ಒಳ್ಳೆ ಕೆಲಸ ಆಯಿತು, ಈಗ ಭಾರತ ಮತ್ತು ಪಾಕಿಸ್ತಾನದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಮ್ಗೆ ಅನ್ಸುತ್ತೆ ಅಂತ ಕಾಶ್ಮೀರದ ಮುಸಲ್ಮಾನರು ಆಲೋಚನೆ ಮಾಡುವಂತ ದಿಕ್ಕಿಗೆ ಬಂದಿದೆ. ಇವೆಲ್ಲವನ್ನು ನೋಡಿದರೆ ಪ್ರಾಬ್ಲಮ್ ಸಾಲ್ವ್ ಆಗುವಂತ ಒಂದು ತುದಿಯಲ್ಲಿ ಬಂದು ನಾವು ನಿಂತ್ಕೊಂಡಿದ್ದೀವಿ. ಯಾವ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತೀವಿ ಅಂತ ಈ ದೇಶದ ಪ್ರಧಾನಿ ಅಥವಾ ಎಪ್ಪತ್ತು ವರ್ಷಗಳಿಂದ ನಾವು ಅನ್ಕೊಳ್ತಾ ಬರ್ತಿದ್ವೋ ಅದಕ್ಕೆ ಈಗ ಸೊಲ್ಯೂಷನ್ ಬರುವಂತ ಹೊತ್ತು ಸ್ವಲ್ಪ ಸಂಯಮ ಕಾಯ್ಕೊಳ್ಬೇಕು ಅಂತ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಈ ಹೊತ್ತಲ್ಲೇ ನಿಮ್ಮೆಲ್ಲ ತುಂಬಾ ಕಳಕಳಿಯಿಂದ ಕೇಳ್ಕೊಳ್ಳೋದೇನು ಅಂದ್ರೆ, ಫೇಕ್ ನ್ಯೂಸ್ ಫ್ಯಾಕ್ಟರಿ ರನ್ ಆಗ್ತಿದೆ. ಎವ್ರಿ ಡೇ ಒಂದು ಫೇಕ್ ನ್ಯೂಸ್ ಬರ್ತಾ ಇದೆ, ಎವ್ರಿ ಸೆಕೆಂಡ್ ಒಂದು ಫೇಕ್ ನ್ಯೂಸ್ ಬರ್ತಿದೆ. ನಿನ್ನೆ ಪಾಕಿಸ್ತಾನ ಹೇಳಿತ್ತು, ನಾವು ಭಾರತದ ವಿಮಾನವನ್ನು ಹೊಡೆದುರುಳಿಸಿದ್ದೀವಿ, ಮೂರು ಜನ ಪೈಲಟ್ಗಳನ್ನ ಬಂಧಿಸಿದ್ದೀವಿ ಅಂತ. ಇನ್ಫ್ಯಾಕ್ಟ್ ಟೆನ್ಷನ್ ಶುರುವಾಗಿತ್ತು ಎಲ್ರಿಗೂ. ಮೂರು ಜನ ಅಂತ ಹೇಳಿದ Pakistan within an hour it said ಇಬ್ಬರನ್ನ ಬಂಧಿಸಿದ್ದೀವಿ ಅಂತ. ಇಬ್ಬರನ್ನ ಬಂಧಿಸಿದ್ದಾರೆ ಅಂತ ಎಲ್ಲರೂ ಅಂದುಕೊಂಡೇ ಬಿಟ್ಟಿದ್ರು. ಆದ್ರೆ ಆ ವೇಳೆಗೆ ಪಾಕಿಸ್ತಾನಕ್ಕೆ ಬಂಧಿಸಿದ ಇಬ್ಬರಲ್ಲಿ ಅಥವಾ ಕರ್ಕೊಂಡು ಬಂದ ಇಬ್ಬರಲ್ಲಿ ಒಬ್ಬರು ಪಾಕಿಸ್ತಾನದ ಪೈಲಟ್ ಅನ್ನೋದೇ ಮರ್ತು ಹೋಗಿತ್ತು.
ಒಬ್ಬ ಪಾಕಿಸ್ತಾನದ ಪೈಲಟ್ಟು ಮತ್ತು ಒಬ್ಬ ಭಾರತೀಯ ಪೈಲಟ್ ಇವರಿಬ್ಬರನ್ನು ಅವ್ರು ಕರ್ಕೊಂಡ್ ಬಂದಿದ್ರಲ್ಲ, ಅದರಲ್ಲಿ ಪಾಕಿಸ್ತಾನದ ಪೈಲಟ್ನು ಭಾರತದ ಪೈಲಟ್ ಅಂತ ಹೇಳುವಂತ ಪ್ರಯತ್ನ ಮಾಡಿದ್ರು. ಇವತ್ತು ಅದಕ್ಕೆಲ್ಲ ಸಮಜಾಯಿಷಿ ಕೊಟ್ಟಿದ್ದಾರೆ. ನಾವು ವಿಮಾನವನ್ನು ಹೊಡೆದುರುಳಿಸಿದ್ದೀವಿ ಅಂತ ಪಾಕಿಸ್ತಾನ ಹೇಳಿತ್ತು. ಅದಾದ ಮರುಕ್ಷಣದಲ್ಲೇ ನಾವು ವಿಮಾನ ಹೊಡೆದುರುಳಿಸಿಲ್ಲ, ಆ ಥರದ್ದೇನೂ ಆಗ್ಲಿಲ್ಲ ಅಂತ ಹೇಳಿತ್ತು. ಬಡಗಾಂವ್ನಲ್ಲಿ ಆದಂತ ಒಂದು ದುರ್ಘಟನೆಯನ್ನ ಅದು ನಮ್ಮ ಕಾರಣದಿಂದ ಆದ ದುರ್ಘಟನೆ ಅಂತ ಹೇಳ್ತಿತ್ತು. ಅದಕ್ಕೆ ಒಬ್ಬರ ಒಬ್ಬ ಹೆಣ್ಮಗಳು ನೆನ್ನೆ ಟ್ವೀಟ್ ಮಾಡಿದ್ಲು, ಪಾಕಿಸ್ತಾನ ಭಾರತದಲ್ಲಿ ಡೆಂಗ್ಯೂಗೆ ನೂರು ಜನ ಸತ್ರು, ನಾನೇ ಕೊಂದಿದ್ದು ಅಂತ ಹೇಳ್ಕೊಳ್ಳೋ ಮಟ್ಟಿಗೆ ಇವತ್ತು ತಯಾರಾಗಿ ನಿಂತು ಬಿಟ್ಟಿದೆ ಅಂತ. ಪಾಕಿಸ್ತಾನಕ್ಕೆ ತನ್ನ ಮುಖವನ್ನು ಉಳಿಸ್ಕೊಳ್ಳಿಕ್ಕೆ ಏನಾದರೂ ಮಾಡಬೇಕು ಮತ್ತು ಪಾಕಿಸ್ತಾನದ ಮುಖವನ್ನು ಉಳಿಸ್ಲಿಕ್ಕೆ ಇಲ್ಲೂ ಕೆಲವು ಅಯೋಗ್ಯರು ನಿಂತಿದ್ದಾರಲ್ಲ, ಹುಷಾರಗಿರಿ. ಇವರು ಟೌನ್ ಹಾಲ್ ಮುಂದೆ ಪ್ರತಿಭಟನೆ ಮಾಡಬಹುದು, ಇವರೆಲ್ಲಾದ್ರೂ ಹೋಗಿ ನಿಂತ್ಕೊಂಡು ಗ್ರೂಪ್ ಆಗಿ ನಿಂತ್ಕೊಂಡು ಇರೋದು ನಾಲ್ಕೈದು ಜನ ಮಾತ್ರ, ನಾಲ್ಕೈದು ಜನರೇ ಪಾಕಿಸ್ತಾನದ ಪರವಾದ ಚಿಂತನೆಗಳನ್ನ ಪ್ಲೆಕಾರ್ಡ್ಸ್ ಅನ್ನ ಹೊತ್ಕೊಂಡು ನಿಂತ್ಕೊಂಡ್ರೆ ಅವರೆಲ್ಲರೂ ಮನಸ್ಸುಗಳನ್ನ ಹಾಳು ಮಾಡ್ಲಿಕ್ಕೆ ಅಂತ ನಿಂತಿರೋರು ಎಚ್ಚರಿಕೆಯಿಂದ ಇರಬೇಕು ಅಂತ. ಅದಕ್ಕೆ ನಾನು ಕೇಳ್ಕೊಳ್ಳೋದು, ಈ ಸಂದರ್ಭದಲ್ಲಿ ಯಾವ್ದಾದ್ರೂ ಒಂದು ಫೇಕ್ ನ್ಯೂಸ್ ನಿಮ್ ಕಣ್ಣೆದುರಿಗೆ ಬಂದ್ರೆ, ಯಾವ್ದಾದ್ರೂ ನ್ಯೂಸ್ ಬಂದ್ರೆ ತಕ್ಷಣಕ್ಕೆ ಅದನ್ನ ಫಾರ್ವರ್ಡ್ ಮಾಡುವಂತ ಸಾಹಸವನ್ನು ದಯವಿಟ್ಟು ಮಾಡಬೇಡಿ ಅಂತ. ಯಾಕೆಂದ್ರೆ ನಾವು ಪಾಕಿಸ್ತಾನ ಹಾಕಿದ ಟ್ರ್ಯಾಪ್ ಒಳಗೆ ಸಿಕ್ಕಾಕೊಂಡಿರ್ತೀವಿ ಅನ್ನೋದನ್ನ ದಯಮಾಡಿ ಮರಿಬೇಡಿ ಅಂತ. ಪಾಕಿಸ್ತಾನ ಭಾರತವನ್ನ ವೀಕ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದೆ. ನನ್ನ ಇಮ್ರಾನ್ ಖಾನ್ ಹೇಳಿದ್ನಲ್ಲ, ನೀವೊಂದು ವಿಮಾನ ಹೊಡೆದ್ರಿ, ನಾವೊಂದು ವಿಮಾನ ಹೊಡೆದ್ವಿ, ಡ್ರಾ ಆಯ್ತು ಮ್ಯಾಚು, ಇನ್ನು ಮಾತುಕತೆ ಕೂತ್ಕೊಳ್ಳೋಣ ಅಂದ್ರೆ ಭಾರತ ವೀಕ್ ಆಗಿದೆ ಅಂತ ತೋರಿಸ್ಬೇಕು ಅನ್ನೋ ಪ್ರಯತ್ನವನ್ನ ಅವ್ರು ಮಾಡ್ಕೊಳ್ತಿದ್ದಾರೆ. ಆದರೆ ಈ ಟೈಮಲ್ಲಿ ವೀಕ್ ಆಗಬಾರ್ದು. ನಾನು ಅದಕ್ಕೆ ನಿಮ್ಮನ್ನು ಕೇಳ್ಕೊಳ್ಳೋದು, ಯಾವುದೇ ಸುದ್ದಿ ಇದ್ರೂ ಭಾರತದ ಡಿಫೆನ್ಸ್ ಮಿನಿಸ್ಟ್ರಿ ಇರ್ಬೋದು, ಅಥವಾ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿ ಇರ್ಬೋದು, ಅಥವಾ ಈ ದೇಶದ ಹೋಮ್ ಅಫೇರ್ಸ್ ಮಿನಿಸ್ಟ್ರಿ ಇರ್ಬೋದು, ಅದು ಹಂಡ್ರೆಡ್ ಪರ್ಸೆಂಟ್ ಮೂರ್ನಾಲ್ಕು ಗಂಟೆಗಳಲ್ಲಿ ಕನ್ಫರ್ಮ್ ಮಾಡುತ್ತೆ. ಕನ್ಫರ್ಮ್ ಆಗೋವರೆಗೂ ಪ್ಲೀಸ್ ವೆಯ್ಟ್ ಮಾಡಿ ಅಂತ. ಇದ್ರ ಕುರಿತಂತೆ ಡಿಸ್ಕಷನ್ ನೀವು ಜಾಸ್ತಿ ಮಾಡ್ತಾ ಹೋದಷ್ಟು ಭಾರತದ ಏನು ಆತ್ಮಶಕ್ತಿ ಕುಂದುತ್ತಾ ಹೋಗುತ್ತೆ ಮತ್ತು ಸೈನಿಕರ ಆತ್ಮಶಕ್ತಿ ಆತ್ಮಬಲ ಕುಂದುವಂತೆ ನಾವು ನಡ್ಕೊಳ್ಬಾರ್ದು ಅಂತ ಅತ್ಯಂತ ಕಳಕಳಿಯಿಂದ ಕೇಳ್ಕೊಳ್ತೀನಿ ಮಿತ್ರರೇ. ಯುದ್ಧ ಅಂತೂ ಡೆಫಿನೆಟ್ಲಿ ಆಗಲ್ಲ. ಯಾವಾಗ ನಾವು ಯುದ್ಧ ಆಗಲಿ ಅಂತ ನಿಂತಿರ್ತೀವಲ್ಲ ಆಗ ಡೆಫಿನೆಟ್ಲಿ ಆಗಲ್ಲ. ಆದರೆ ಯಾವತ್ತು ನಾವು ಯುದ್ಧ ಬೇಡ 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 ಅಂತಿರ್ತೀವೋ ಅವತ್ತು ನಾವು ವೀಕ್ ಆಗ್ತಾ ಹೋಗ್ತೀವಿ. ಇನ್ನು ಐವತ್ತು ವರ್ಷಗಳ ಕಾಲ ಇಂಥ ಅವಕಾಶ ಸಿಗಲ್ಲ. ಅವಕಾಶ ಸಿಕ್ಕಾಗ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋಣ, ಇಡೀ ಭಾರತ ಒಂದಾಗಿದೆ ಅಂತ ಧೈರ್ಯವಾಗಿ ಹೇಳೋಣ. ಒಂದು ಮಾತಂತೂ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಮಿತ್ರರೇ, ಬಾರ್ಡರ್ is safe. ಎಷ್ಟು ಸೇಫ್ ಆಗಿದೆ ಅಂತಂದ್ರೆ ಇಡೀ ಭಾರತ ಅಲರ್ಟ್ ಆಗಿದೆ ಬಾರ್ಡರಲ್ಲಿ. ಹೀಗಾಗಿ ಬಾರ್ಡರ್ ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಒಳಗೆ ದೇಶದ್ರೋಹಿಗಳು, ಪಾಕಿಸ್ತಾನದ ಸಪೋರ್ಟರ್ಗಳು, ಪಾಕಿಸ್ತಾನವನ್ನು ಸ್ವರ್ಗ ಅನ್ನೋರು ಒಳಗೆ ಬೇಕಾದಷ್ಟಿದ್ದಾರೆ. ಅವರನ್ನ ನೋಡ್ಕೊಳ್ಳಿಕ್ಕೆ ಆ ಸೈನಿಕರು ಬರಲ್ಲ. ಸೈನಿಕರಾಗಿ ನಾವೇ ನಿಂತ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಈ ಸೈನಿಕರಾಗಿ ನಿಂತ್ಕೊಳ್ಳುವಂಥ ಹೊತ್ತಿನಲ್ಲಿ ದಯಮಾಡಿ ಪಲಾಯನ ಮಾಡೋದು ಬೇಡ. ನಾವೆಲ್ಲರೂ ಗಟ್ಟಿಯಾಗಿ ನಿಂತ್ಕೊಳ್ಳೋಣ. ಈ ದೇಶದ ಪ್ರಧಾನಿ ಸೈನ್ಯಕ್ಕೆ ಏನು ಫ್ರೀಡಮ್ ಕೊಟ್ಟಿದ್ದಾರೋ ಆ ಫ್ರೀಡಮನ್ನು ನಾವು ಅನುಭವಿಸೋಣ ಮತ್ತು ಈ ದೇಶದ ಜೊತೆಯಲ್ಲಿ ನಿಂತ್ಕೊಂಡು ಒಟ್ಟಾರೆ ಈ ದೇಶ ಪಾಕಿಸ್ತಾನದ ಮೇಲೆ ವಿಜೃಂಭಿಸ್ತಾ ಎಲ್ಲ ರೀತಿಯಲ್ಲೂ ಭಯೋತ್ಪಾದನೆಯನ್ನು ಧ್ವಂಸಗೊಳಿಸಿ ಭಾರತಕ್ಕೆ ಇನ್ನೆಂದೂ ಸಮಸ್ಯೆ ಇಲ್ಲದಂತೆ ಆಗುತ್ತೆ ಎನ್ನುವಂಥ ಆ ದಿಕ್ಕಲ್ಲಿ ನಾವು ಹೆಜ್ಜೆ ಇಡೋಣ ಅಂತ ನಿಮ್ಮೆಲ್ಲರಲ್ಲೂ ಪ್ರಾರ್ಥಿಸ್ಕೊಳ್ತೀನಿ. ನಾವೆಲ್ಲರೂ ಒಟ್ಟಾಗಿರೋಣ. ಭಾರತ ಜೊತೆಯಲ್ಲಿ ನಿಲ್ಲತ್ತೆ. ನಮ್ಮೆಲ್ಲರ ಇವತ್ತಿನ ಹೋರಾಟ no say no to war ಅಲ್ಲ, ಸೇ ನೋ ಟು ಟೆರರಿಸಮ್ ಅಂತ ಆಗಬೇಕು. ನಾವು ಇವತ್ತೆಲ್ಲ ಕೇಳ್ಕೊಳ್ಬೇಕು, ಬ್ರಿಂಗ್ ಬ್ಯಾಕ್ Abhinandan, Abhinandan ವಾಪಸ್ ಬರಬೇಕು, ಇಲ್ಲ ಅಂದರೆ ಸುಮ್ಮನಿರಲ್ಲ ನಾವು ಅಂತ ಪಾಕಿಸ್ತಾನಕ್ಕೆ ಕಟುವಾದ ಎಚ್ಚರಿಕೆ ಕೊಡಬೇಕು. ಸಾಧ್ಯವಾದರೆ ಇನ್ನೊಂದು ನಾಲ್ಕು ಪಾಕಿಸ್ತಾನಿಯರನ್ನು ಹಿಡಿದು ಪಾಕಿಸ್ತಾನದ ಸೈನಿಕರನ್ನು ನಾವು ಪ್ರಿಸ್ನರ್ ಆಫ್ ವಾರ್ ಆಗಿ ಇಟ್ಕೋಬೇಕು. ಆ ಥರದ ವಾತಾವರಣಕ್ಕೆ ಭಾರತ ಹೋಗಬೇಕು. ವೀಕ್ ಆಗುವಂಥದ್ದು ಈ ಹೊತ್ತಲ್ಲ ಮಿತ್ರರೇ. ನಾವೇನಾದರೂ ವೀಕ್ ಆದರೆ ಈ ಭಯೋತ್ಪಾದನೆ ಇನ್ನೂ ಸಾವಿರ ಜನರನ್ನು ಬಲಿ ತೆಗೆದುಕೊಳ್ಳುತ್ತೆ, ಇನ್ನೂ ಲಕ್ಷ ಜನರನ್ನು ಬಲಿ ತೆಗೆದುಕೊಳ್ಳುತ್ತೆ. ಈವಾಗ ಸ್ಟ್ರಾಂಗ್ ಆಗಿದ್ದರೆ ಪರಿಹಾರ ನಮ್ಗೆ ಬೇಗ ಸಿಗುತ್ತೆ. ಒಳ್ಳೆ ಅವಕಾಶ ಸಿಕ್ಕಾಗ ಈ ಅವಕಾಶವನ್ನು ಕಳ್ಕೊಳ್ಳೋದು ಬೇಡ. ನಾವೆಲ್ಲರೂ ಜೊತೆಯಲ್ಲಿರೋಣ, ಭಾರತಕ್ಕೆ ಜೈಕಾರ ಹಾಕೋಣ. ಧನ್ಯವಾದಗಳು. ವಂದೇ ಮಾತರಂ. ಜೈ ಹಿಂದ್.